ಇವತ್ತು ಬೆಳಗ್ಗೆ ಸುಮಾರು ಒಂದು 9ರಿಂದ 9:30 ಸುಮಾರಲ್ಲಿ ಕೆಸ್ತೂರು ವ್ಯಾಪ್ತಿಯಲ್ಲಿ ಮೆಣಸಿ ಗೇಟ್ ಹತ್ರ ಒಂದು ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟಿಗೆ ಮೇಯ್ನ್ ಕಾರಣ ಈ STRR ರಸ್ತೆ ನಿರ್ಮಾಣ ಮಾಡಿರೋರೆ ಮೇಯ್ನ್ ಕಾರಣ ಅಂತ ಅವ್ರ ಮೇಲೆ ಆಪಾದನೆ ಮಾಡ್ತೀನಿ. ಯಾಕೆ ಅಂದರೆ ಒಂದು ಅಂಡರ್ ಪಾಸ್ ಮಾಡಿಲ್ಲ ಅಲ್ಲಿ ಮೆಣಸಿ ಗೇಟಲ್ಲಿ. ಸುಮಾರು ಒಂದು 20 ಹಳ್ಳಿಗೆ ಸಂಪರ್ಕ ಇದೆ ಅದು. ಅದಾದ ನಂತರ ಸರ್ವಿಸ್ ರಸ್ತೆ ಇಲ್ಲ ಅಲ್ಲಿ. ನಾವು ಸುಮಾರು ಒಂದು 20 ಸಲ ಮನವಿ ಮಾಡಿದ್ದೀವಿ ಪ್ರೆಸ್ ಮುಖಾಂತರನೇ, ಏನು ಫಸ್ಟ್ ಸರ್ವಿಸ್ ರಸ್ತೆ ಮಾಡಿರಿ, ಅಂಡರ್ ಪಾಸ್ಗಳು ಮಾಡಿ, ಸ್ಕೈ ವಾಕ್ ಹಾಕಿ ಅಂತೇಳಿ. ಯಾವುದೂ ತಲೆಗೆ ಹಾಕ್ಕೊಂಡಿಲ್ಲ ಅವರು. ಇವತ್ತು ನೋಡಿ ಅವರು ಸ್ಪಾಟ್ ಡೆತ್ ಆಗಿದ್ದಾರೆ. ಅವ್ರ ಹೆಂಡ್ತಿ ಮಕ್ಕಳು ಅನಾಥರಾದರು. ಅವ್ರಿಗೆ ಯಾರು ಜವಾಬ್ದಾರಿ, ಯಾರು ಅವ್ರನ್ನ ನೋಡ್ಕೊಳ್ಳೋರು? ಇವೆಲ್ಲ ದಯವಿಟ್ಟು ಅವ್ರಿಗೆ ಕಣ್ಣು ಕಾಣಿಸ್ತೋ ಇಲ್ಲ ಗೊತ್ತಿಲ್ಲ.
ಎಷ್ಟಾಗಿದ್ದಾವೆ ಇದುವರೆಗೂ
ಸುಮಾರು ಒಂದು 20 ಆಕ್ಸಿಡೆಂಟ್ ಆಗಿದೆ STRR ಆದಾಗಿಂದ. ಸುಮಾರು ಒಂದು 20 ಜನ ಸ್ಪಾಟ್ ಆಗಿದ್ದಾರೆ.
ಅದೇ ಜಾಗದಲ್ಲಿ?
ಅದು ಅಲ್ಲಿ ಹಿಂದೆ ಮುಂದೆ ಅಲ್ಲೇ ಆ ಕೆಸ್ತೂರು ಗೇಟಿಂದ ಮೇಷ್ಟ್ರ ಮನೆ ಗೇಟ್ವರೆಗೂ ಸುಮಾರು 1-2 ವಾರದಲ್ಲಿ ಆಗ್ತಾ ಇರ್ತವೆ. ಇದಕ್ಕೆಲ್ಲ ಯಾರು ಜವಾಬ್ದಾರರು? ದಯವಿಟ್ಟು ಇನ್ನು ಮುಂದೆ ಆದರೂ ಎಚ್ಚೆತ್ಕೊಂಡು ಆ ಒಂದು ಸ್ಕೈವಾಕು, ಒಂದು ಅಂಡರ್ ಪಾಸು, ಸರ್ವಿಸ್ ರಸ್ತೆ ಮೂರು ದಯವಿಟ್ಟು ಮುಗಿಸ್ಕೊಟ್ರೆ ನೆಮ್ಮದಿಯಾಗಿ ಓಡಾಡ್ತಾರೆ ಜನ. ಇಲ್ಲಾಂದರೆ ಇನ್ನೂ ಅದೆಷ್ಟು ಹೆಣ ಬೀಳ್ತಾವೋ ನಮಗಂತೂ ಗೊತ್ತಿಲ್ಲ. ಇನ್ನು ಮುಂದೆ ಆದರೂ ಸರಿ ಮಾಡೋಕ್ಕೆ ಹೇಳಿ ದಯವಿಟ್ಟು.